news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಮಂಜಾನಾಯ್ಕ್ ಹರಪನಹಳ್ಳಿ. ಈ ದಿನದ ಬಿಗ್ ಬ್ರೇಕಿಂಗ್ ನ್ಯೂಸ್. ಮಾಚಿದೇವರ ಭವನಕ್ಕೆ ಶಂಕುಸ್ಥಾಪನೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ಮಾತ್ರ ವೀಕ್ಷಿಸಿ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಸಮೀಪದ ಬೈಚಾಪುರ ಗ್ರಾಮದಲ್ಲಿ ಶ್ರೀ ಮಾಚಿದೇವರ ಸಮುದಾಯ ಭವನಕ್ಕೆ ಇಂದು ಶಂಕುಸ್ಥಾಪನೆ ಮಾಡಲಾಗಿದೆ. ಚಿತ್ರದುರ್ಗದ ಮಡಿವಾಳ ಗುರುಪೀಠದ ಶ್ರೀ ಬಸವ ಮಾಚಿದೇವ ಮತ್ತು ಮಹಾಸ್ವಾಮಿಗಳನ್ನ ಮುತ್ತೈದೆಯರು ಪೂರ್ಣಕುಂಭ ಸಮೇತರಾಗಿ ಬೈಚಾಪುರ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಿಂದ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಅದರ ಮೂಲಕ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಂತರ ಶ್ರೀ ಮಾಚಿದೇವರ ಸಮುದಾಯ ಭವನಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಚಿತ್ರದುರ್ಗದ ಮಡಿವಾಳ ಗುರುಪೀಠದ ಬಸವ ಮಾಚಿದೇವ ಮಹಾಸ್ವಾಮಿಗಳು ಮಾತನಾಡಿ, ಶರಣರಾದ ಬಸವಣ್ಣ, ಮಾಚಿದೇವರು ಹಾಗೂ ದಾರ್ಶನಿಕರು ಜಗತ್ತಿಗೆ ಸಂದೇಶವನ್ನ ಸಾರಿದ್ದಾರೆ. ಇವೆಲ್ಲವನ್ನೂ ಕೂಡ ಅದರ ಅರಿವನ್ನ ಪ್ರತಿಯೊಬ್ಬರಿಗೂ ಕೂಡ ನೀಡುತ್ತಿದ್ರು. ನಮ್ಮ ಮೌಢ್ಯ ಕಂದಾಚಾರವನ್ನು ಕೂಡ ಕಳೆಯುವ ಬಗ್ಗೆ ಎಲ್ಲಾ ಜ್ಞಾನವನ್ನ ನೀಡುವ ಕೆಲಸ ಅವರು ಮಾಡ್ತಾ ಇದ್ರು. ಇಂತಹ ಮಹಾನ್ ಕಾರ್ಯಕ್ಕೆ ಎಲ್ಲಾ ಸಮುದಾಯದ ಸಹಕಾರ ಅಗತ್ಯವಾಗಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷರು ಹಾಗೂ ಸಮುದಾಯದ ಮುಖಂಡರಾದ ಕಾಮೇನಹಳ್ಳಿ ರಮೇಶ್ ಅವರು ಮಾತನಾಡಿದರು. ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ವೇಣುಗೋಪಾಲ್ ರವರು ಕೂಡ ಮಾತನಾಡಿದರು. ಮಡಿವಾಳ ಮಾಚಿದೇವರ ರಾಜ್ಯಾಧ್ಯಕ್ಷರಾದ ಅವತಿ ನಂಜಪ್ಪ ಅವರು ಕೂಡ ಮಾತನಾಡಿದರು. ಈ ಸಮುದಾಯದಲ್ಲಿ ಮಡಿವಾಳ ಮಾಚಿದೇವರ ಸಂಘದ ತಾಲೂಕು ಅಧ್ಯಕ್ಷ ಬೈಚಾಪುರ ರಮೇಶ್, ವಿನೋದ್, ಬಿಜಾವರ್ ಮಧು, ಪ್ರಕಾಶ್, ಕಾಂಗ್ರೆಸ್ ಮುಖಂಡರಾದ ಮುನಿರಾಜು, ದೊಡ್ಡಸಡೆ ಮುನಿರಾಜು, ಸಾಯಿರಾಮ್ ಮುನಿಯಪ್ಪ, ರಾಜಣ್ಣ, ವೆಂಕಟೇಶಪ್ಪ, ನಾರಾಯಣಪ್ಪ, ಆವತಿ ಸುರೇಶ್, ನಾಗೇಶ್, ನಂಜಪ್ಪಣ್ಣ, ಶ್ರೀನಿವಾಸ್, ರವಿಕುಮಾರ್, ರಂಗಸ್ವಾಮಿ, ಬೊಮ್ಮಾವರ್ ವೆಂಕಟೇಶ್, ಬಿದಲೂರು ಕೃಷ್ಣಪ್ಪ, ಆನಂದ್ ಹಾಗೂ ಇನ್ನು ಅಲಿಯೂರು ಚಿಕ್ಕಣ್ಣ, ಹಡ್ಯಾಳ್ ಮೋಹನ್ ಹಾಗೂ ಇನ್ನು ಮಡಿವಾಳ ಮಾಚಿದೇವರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಕುಲ ಬಾಂಧವರು ಇನ್ನಿತರರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ.
ನಮ್ಮೆಲ್ಲರ ಅರಿವಿನ ಗುರು, ನಮ್ಮೆಲ್ಲರನ್ನ ಆ ದಾರಿಯಲ್ಲಿ ಸಾಗಿಸುತ್ತಿರುವಂತ, ಆ ದಾರಿಯಲ್ಲಿ ನಡೀತಾ ಇರುವಂತ, ಆ ದಾರಿಯ ರೂವಾರಿಯಾಗಿರುವಂತ ವಚನ ಸಾಹಿತ್ಯದ ಸಂರಕ್ಷಕರಾಗಿ ನಮ್ಮೆಲ್ಲರಿಗೂ ದಾರಿದೀಪವಾಗಿರುವಂತ ಆ ಮಹಾತ್ಮ ಮಡಿವಾಳ ಮಾಚಿದೇವರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಅತ್ಯಂತ ಸಡಗರ ಸಂಭ್ರಮದಿಂದ ಶಂಕುಸ್ಥಾಪನೆಯನ್ನ ಮಾಡಿದಿರಿ. ಬಹುಶಃ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲ ಮುಖ್ಯ ಅತಿಥಿಗಳಲ್ಲಿ, ಗಣ್ಯಾತಿ ಗಣ್ಯರಲ್ಲಿ, ನಮ್ಮ ಸೋದರ ಸಮುದಾಯದ ಎಲ್ಲ ಬಾಂಧವರಲ್ಲಿ, ನೆರೆದಿರುವಂತ ಎಲ್ಲ ತಾಯಂದ್ರಲ್ಲಿ, ಮಕ್ಕಳಲ್ಲಿ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತ ಸಂಘಟಕರಲ್ಲಿ, ಪ್ರತಿಯೊಬ್ಬರಲ್ಲೂ ಕೂಡ ನಿಮ್ಮೆಲ್ಲರಿಗೂ ಪ್ರೀತಿಯ ಭಕ್ತಿಯ ಶರಣು ಶರಣಾರ್ಥಿಗಳು. ಬಂಧುಗಳೇ, ಆಗಲೇ ಅತಿಥಿಗಳು ಒಂದು ಮಾತನ್ನ ಹೇಳಿದ್ರು, ಸರ್ವರು ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತ. ಇನ್ನೊಬ್ಬರು ಅತಿಥಿಗಳು ಮಾತನಾಡ್ತಾ ಇದ್ರು, ಅನ್ಯ ಸಮುದಾಯದವರು ಅಂತ. ನನಗೆ ಒಂದು ಕ್ಷಣ ಅದು ಬೇಜಾರ ಅನ್ನಿಸ್ತು. ಯಾರು ಅನ್ಯ ಸಮುದಾಯದವರು, ಯಾರು ಸ್ವ ಸಮುದಾಯದವರು ಅನ್ನೋದು ಯೋಚನೆ ಮಾಡಬೇಕಾಗಿದೆ. ಬಹುಶಃ ಶರಣರು ಬಸವಣ್ಣನವರಾಗ್ಲಿ, ಮಡಿವಾಳ ಮಾಚಿದೇವರಾಗ್ಲಿ, ದಾರ್ಶನಿಕರಾಗ್ಲಿ, ಎಲ್ಲ ಸಮುದಾಯಗಳು ಒಂದೇ ಅನ್ನುವಂಥ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗಿರುವಂತ ಶಕ್ತಿ ಅದು ದಾರ್ಶನಿಕರಿಗಿದೆ ಅನ್ನುವಂಥದ್ದು. ಯಾವ ಜಾತಿಯ ದಾರ್ಶನಿಕನು ಕೂಡ ನಾನು ಇಂಥ ಜಾತಿಯವನು, ಇಂಥ ಜಾತಿಯವರಿಗೆ ಮಾತ್ರ ಹೇಳ್ತಿದ್ದೀನಿ ಅಂತ ಹೇಳಲಿಲ್ಲ ಅವರು. ಆ ಗುರುವಿನ ತತ್ವವನ್ನ, ಜ್ಞಾನವನ್ನ, ವಚನ ಸಾಹಿತ್ಯವನ್ನ ಪ್ರತಿಯೊಬ್ಬರಿಗೂ ಕೂಡ ಅದನ್ನ ತಿಳುವಳಿಕೆಯನ್ನ ಕೊಡ್ತಾ ಹೋದ್ರು, ಅರಿವನ್ನ ನೀಡ್ತಾ ಹೋದ್ರು. ನಾವೇನು ನಮ್ಮ ಮೌಢ್ಯತೆಗಳೇನಿದಾವಲ್ಲ, ಮೌಢ್ಯತೆಗಳು, ಕಂದಾಚಾರಗಳು, ಅಜ್ಞಾನಗಳು, ಇವನ್ನೆಲ್ಲ ತಿಳಿಗೊಳಿಸುವಂತ ಪ್ರಯತ್ನವನ್ನೇ ದಾರ್ಶನಿಕರು, ಆದರ್ಶ ಪುರುಷರು ಮಾಡಿದ್ರೆ ಹೊರತು ಇನ್ಯಾವ ಸ್ವಾರ್ಥ ಇಲ್ಲ, ಯಾವ ಕಾರಣನೂ ಕೂಡ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಬಹುಶಃ ನಾವು ಅನ್ಯ ಸಮುದಾಯ ಅನ್ನೋದಕ್ಕಿಂತ ನಮ್ಮ ಸೋದರ ಸಮುದಾಯ ಅಂತಂದ್ರೆ ಬಹಳ ಬಹಳ ಏನೋ ದೊಡ್ಡತನ ಆಗುತ್ತೆ ಅನ್ನುವಂಥದ್ದು. ಬಹುಶಃ ನಾವೆಲ್ಲ ಏನು ಈ ವೃತ್ತಿಪರವಾಗಿರುವಂತ ಕೆಲಸವನ್ನ ಮಾಡುವಂಥವ್ರು, ಇದು ಸಮುದಾಯದ ಒಂದು ಶಕ್ತಿ, ಇದು ಎಲ್ಲ ಸಮುದಾಯಗಳು ಬೇಕಾಗಿರುವಂಥದ್ದು.
ಏನು ಕುಲ 18 ಜಾತಿಗಳು ಅಂತೇಳಿ ನಾವು ಕರಿತೀವಲ್ಲ, ಅದ್ರಲ್ಲಿ ಮಡಿವಾಳರು ಒಬ್ರು ಅಲ್ವಾ? ಮಡಿವಾಳರು, ಸವಿತದರು, ಕಮ್ಮಾರು, ಚಮ್ಮಾರು, ಇವ್ರಿಲ್ಲದ್ರೆ ಸಮಾಜ ಇಲ್ಲ ಅಲ್ವಾ? ಇವ್ರು ಯಾರು ಕೂಡ ಅನ್ಯ ಸಮಾಜದವ್ರು ಕೂಡ ಅಲ್ಲ. ನಾವೆಲ್ಲ ಸೋದರ ಸಮುದಾಯಗಳು ನಾವೆಲ್ಲ. ಬಹುಶಃ ಇವತ್ತು ನಮ್ಮ ಸಮುದಾಯ ಭವನಕ್ಕೆ ಅವರೆಲ್ಲ ಸ್ವತಃ ನಿಂತಿದ್ದು ತಮ್ಮ ಎಲ್ಲ ಸರ್ವಸ್ವವನ್ನ, ಹಣವನ್ನ, ಸಹಾಯವನ್ನ, ಮತ್ತೊಂದು ಇಲ್ಲ ಇತ್ಯಾದಿ ಎಲ್ಲವೂ ಕೂಡ ಧಾರೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಅವರು ನಿಜವಾಗ್ಲೂ ನಮ್ಮವರು ಅಂತ ಹೇಳಿ ನಾವೆಲ್ಲ ಹೆಮ್ಮೆ ಪಡಬೇಕಾದಂತ ವಿಷಯ ಅನ್ನುವಂಥದ್ದು, ಹೆಮ್ಮೆ ಪಡಬೇಕಾದಂತ ಸಂದರ್ಭ. ಬಹುಶಃ ನಾನಾಗ್ಲೇ ನಮ್ಮ ಸ್ನೇಹಿತರಿಗೆ, ನಮ್ಮ ಬಂಧುಗಳಿಗೆ ಒಂದು ಮಾತನ್ನ ಹೇಳ್ತಾ ಇದ್ದೆ. ಏನು ಅಂತಂದ್ರೆ, ಆ ಕಡೆ ಭಾಗದ ಜನ ಅಂದ್ರೆ ಉತ್ತರ ಕರ್ನಾಟಕ ಆಗ್ಲಿ, ಮಧ್ಯ ಕರ್ನಾಟಕ ಆಗ್ಲಿ, ಒಂದಿಷ್ಟು ಜನಗಳಿಗೆ ಭಗವಂತ ಏನ್ ಮಾಡಿರ್ತಾನೆ ಅಂತಂದ್ರೆ ಭಗವಂತನ ಹತ್ರ ಕೇಳ್ತಾರೆ. ಭಗವಂತನ ಹತ್ರ ಕೇಳಿದಾಗ ಅಪ್ಪ ನನಗೆ ಹಣ ಕೊಡು ಅಂತ ಕೇಳ್ತಾರೆ, ಕೆಲವರು ಆಸ್ತಿ ಕೊಡು ಅಂತ ಕೇಳ್ತಾರೆ, ಕೆಲವರು ಕಾರಿಲ್ಲ ಕಾರ್ ಕೊಡು ಅಂತಾರೆ, ಅಥವಾ ಅವ್ರಿಗೆ ಏನ್ ಅವಶ್ಯಕತೆ ಬೇಕೋ ಅವ್ರಿಗೆ ಕೇಳ್ತಾರೆ ಅಲ್ವಾ? ಈ ಭಾಗದ ಜನ ಏನ್ ಕೇಳ್ತಾರೆ ಅಂದ್ರೆ, ಭಗವಂತ ದೇವ್ರೇ ನಮಗೆ ಸರ್ವೆ ನಂಬರ್ ಇದ್ರೆ ಸಾಕಪ್ಪ ಅಂತ ಹೇಳಿ ಹೇಳುವಂತ ದಿನಮಾನಗಳು ಅಂತ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಈ ಭಾಗದಲ್ಲಿ ಅತ್ಯಂತ ಬೆಲೆ ಬಾಳುವಂತ ಜಾಗಗಳಿದಾವೆ. ಯಾರು ಕೂಡ ಇಲ್ಲಿ
ಗುರುತಿಸಿ ಈ ಜಾಗ ನೋಡಿದ್ವಿ. ನಾವು ತೆರವು ಮಾಡೋಕೆ ಬಂದಾಗೆಲ್ಲ ನಾವು ಇಲ್ಲಿ ಬಂದು ನೋಡ್ಕೊಂಡು ಹೋಗಿದ್ವಿ. ಹಂಗಾಗಿ ಇಲ್ಲಿ ನಾನು ಕೇಳ್ಕೊಂತ 10 ವರ್ಷದಲ್ಲೇ ಈ ಪಂಚಾಯತಿಯಲ್ಲಿ 25 ಲಕ್ಷ ಸ್ಯಾಂಕ್ಷನ್ ಮಾಡಿ ಒಂದು EO sign ಹಾಕ್ತೀರ, ಅದು ಕ್ಯಾನ್ಸಲ್ ಆಯಿತು. ಇದು ವಿಷಯ ಹಿಂಗಿತ್ತು. ಆದ್ರೂ ಇಲ್ಲಿ ನಮ್ಮವ್ರುಗಳೆಲ್ಲ ಇದನ್ನ ಈಗ ಕಳೆದ ಸಾಲಲ್ಲಿ ಏನು ಮಾಜಿ ಶಾಸಕರಾದ ನಿಸರ್ಗ ನಾಗಶೆಟ್ಟಿಯವರು 10 ಲಕ್ಷ ಕೊಡ್ತೀವಿ ಅಂತ ನಮ್ಮ ಆವತಿ ದೇವಸ್ಥಾನದಲ್ಲಿ ಬಂದಾಗ ಹೇಳಿದ್ರು. ನಾವು ಬೇಡ ಸರ್, ನಮಗೆ ನೀವೇ ಒಂದು ಜಾಗ ಕೊಟ್ಬಿಡಿ, ಕಟ್ಕೊಟ್ಬಿಡ್ರಿ ಅಂತ ಹೇಳಿ ಅವಾಗ 10 ವರ್ಷದ ಮುಂಚೆ ಇದು ನಡೆದಿದೆ. ಆವಾಗ ಹಂಗೆ ಪೆಂಡಿಂಗ್ ಆಯಿತು. ಈಗ ಮೊನ್ನೆ ಏನೋ ಎಲ್ಲ ಮಾತಾಡಿದಾರಂತೆ, ಅದ್ರದ್ದೇನೋ ದುಡ್ಡು ಕೊಡ್ತೀರಿ ಅಂತ ಹೇಳಿದ್ದಾರೆ. ಹಂಗಾಗಿ ಈಗ ಇದೇ ಈ ಜಾಗದಲ್ಲಿ ಒಂದು ಭವನ ಕಟ್ಟಬೇಕು ಅಂತಂತಂದ್ರೆ ನಮ್ಮ ಮಡಿವಾಳರೆಲ್ಲರೂ ಏನು ಪಂಚಾಯತಿಗಳ ಲೆವೆಲಲ್ಲಿ ಯಾವ್ರವ್ರು ಊರುಗಳಲ್ಲಿ ಕಲೆಕ್ಟ್ ಮಾಡಿ ಒಂದು ದುಡ್ಡುಗಳು ಕೊಡೋಂಗೆ ಮಾಡಬೇಕು. ಯಾಕಂದ್ರೆ ನಾವು ಆವತಿಯಲ್ಲಿ ಕಟ್ಟಿದಾಗ ನಮ್ದು ಈಗ ಒಂದು ಸಂಘ ನಾವು ರಿಜಿಸ್ಟರ್ ಮಾಡಿಸಿದ್ರಿ, ಅದು ಆ ಸಂಘ ಇದು ಇವಾಗ ಸೇವಾ ಟ್ರಸ್ಟ್ ಅಂತೆಲ್ಲ ಮಾಡಿದ್ರೆ ದುಡ್ಡು ಕೊಡಲ್ಲ. ಇದು ಏನು ದೇವರಾಜ ಅರಸು ನಿಗಮದಲ್ಲಿ ನಮಗೆ ಆವಾಗ ಹಳ್ಳಿಗಳಿಗೆ 10 ಲಕ್ಷ ಆಯಿತು. ಆವಾಗ ಆಂಜನೇಯ ಮಿನಿಸ್ಟರ್ ಇದ್ದು 5 ಲಕ್ಷ ಎಕ್ಸ್ಟ್ರಾ ಅವರ ಕೋಟಾದಲ್ಲಿ 15 ಲಕ್ಷ ಸ್ಯಾಂಕ್ಷನ್ ಮಾಡಿಸ್ಕೊಂಡು ನಾವು ನಮ್ಮ ಮನೆಯವರು 20 ಲಕ್ಷ ದೇವಸ್ಥಾನಕ್ಕೆ ಗರ್ಭಗುಡಿ ಕೊಟ್ಟು ಇನ್ನ ಉಳ್ಕೆಯೋದು ಏನ್ ಸಮುದಾಯ ಭವನ ಮಾಡಿದೀವಿ, ಅದನ್ನ ಎಲ್ಲಾರು 10,000, ನಮ್ಮ ಊರವ್ರೆಲ್ಲ ಮನೆಗೆ ಮನೆಗೆ 10-10,000 ಹಾಕಿ, ನಮ್ಮ 30 ಮನೆ ಇದಾವೆ, 30 ಮನೆನೂ 10-10,000 ಹಾಕಿ ಎಲ್ಲಾರು ಆ ದುಡ್ಡುಗಳು ಕಲೆಕ್ಟ್ ಮಾಡಿದಾದ್ಮೇಲೆ ಅವ್ರು ಕಟ್ಟಕ್ಕಾಗಲ್ಲ ಅಂದ್ರೆ 500-500 ರೂಪಾಯಿ ಕೊಡಿ, 10,000 ಆದ್ಮೇಲೆ ನಿಮ್ಗೆ ಬೋರ್ಡಲ್ಲಿ ಹಾಕ್ತೀರಿ ಅಂತೇಳಿ ಎಲ್ಲಾರ್ದು 10-10,000 ಕಲೆಕ್ಟ್ ಮಾಡಿ, ಊರಲ್ಲಿ ಇರೋರು ನಮ್ಮೂರಲ್ಲಿ ಇರೋರೆಲ್ಲ ಕಲೆಕ್ಟ್ ಮಾಡಿ ಅದು ಒಂದು ಸುಮಾರು ಒಂದು 3 ಲಕ್ಷ ಆಯ್ತು. ಹಂಗೆ ಇಡೀ ಎಲ್ಲ ನಮ್ಮ ಜನಾಂಗದಲ್ಲಿ ಎಲ್ಲ ಸುತ್ತಿ ನಾವು ಒಬ್ಬರೇ ಕಟ್ಟಬಾರ್ದು, ಈ ದೇವಸ್ಥಾನ ಆಗ್ಲಿ ಸಮುದಾಯ ಭವನ ಆಗ್ಲಿ ಎಲ್ಲಾರ್ದು ಸೇರ್ಬೇಕು ಅಂತೇಳಿ ಇಡೀ ಎಲ್ಲ ಸುತ್ತಿ 10,000, 20,000, 50,000, ಲಕ್ಷ, 2 ಲಕ್ಷ ಕೊಟ್ಟಿದ್ದಾರೆ. ನಮ್ದು ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ ಈ ಹೋದಾಗ ಹೇಳ್ಬಿಡ್ತಾರೆ, ಬರ್ಸ್ಬಿಡ್ತಾರೆ. ಅಲ್ಲಿ ಬೋರ್ಡಲ್ಲಿ ಹಾಕ್ಬಿಟ್ಟಿದ್ದೀರಿ. ಇವಾಗ ಬೋರ್ಡ್ ಸ್ಟಿಕ್ಕರ್ ಹಾಕಿದ್ದೀರಿ ನಾವು 00 ಅಂತ. ಈಗ ಅಲ್ಲಿ ಹೋದಾಗ ಹೇಳ್ಬಿಟ್ಟು ಬರ್ಸ್ಬಿಡ್ತಾರೆ, ಕೊಡಲ್ಲ. ಈ ತರ ಆಗ್ಬಾರ್ದು. 10,000 ಕೊಡ್ತೀವಿ ಬೇಡ, ನಿಮ್ ಕೈಲಾದ 5,000 ಕೊಡಿ. ಆದ್ರೆ ಹೇಳ್ಬಿಡೋದು ಎಲ್ಲ ಜನಗಳು ಹೋದಾಗ ನಂದು 25,000 ಬರ್ತಾ ಅಂತ ಹೇಳ್ತಾರೆ. ಅಲ್ಲಿ 25,000 ಕಲ್ಲಲ್ಲಿ ಹಾಕಿದ್ದೀರಿ, ಇಲ್ಲಿವರೆಗೂ ಕೊಟ್ಟಿಲ್ಲ. ಇವಾಗ 10 ವರ್ಷ ಆಯ್ತು. ಈಗ ಈ ತರ ಮಾಡೋದು ಬೇಡ. ಯಾರ್ಯಾರು ನಮ್ ಕೈಲಾದಷ್ಟು ಸಹಾಯ ಮಾಡಿ, ಎಲ್ಲಾರು ಒಟ್ಟುಗೂಡಿ ಕೆಲಸ ಮಾಡಿ. ಈಗ ಊರವರು ಈಗ ಏನಾಗಿದೆ, ನೀವು ಊರವರೇ ಫಸ್ಟ್ ಊರವರು ಎಲ್ಲಾರು ಒಂದಷ್ಟು ಕಲೆಕ್ಟ್ ಮಾಡಿ, ನಿಮ್ಗೆ ಇಷ್ಟೊತ್ತಾದ್ರೆ ತಾಲೂಕಾಗೆಲ್ಲ ಕಲೆಕ್ಟ್ ಮಾಡಿ ಅದನ್ನ ಒಂದು ಏನೋ ಒಂದು ಮಾಡಿ, ಎಲ್ಲಾರು ಅಷ್ಟೇ, ಎಲ್ಲ ರಾಜಕೀಯ ವ್ಯಕ್ತಿಗಳ ಹತ್ರ ನಾವು ಹೋಗಿ ಕೇಳಿ ದುಡ್ಡನ್ನ ಒಂದು ಕಲೆಕ್ಟ್ ಮಾಡಿ ಒಂದು ಸಮುದಾಯ ಭವನ ಆಗ್ಲಿ ಏನೋ ಒಂದ್ ಮಾಡಿ, ಏನು ಇದು ನಿಮ್ದು ಸಂಘದ ಹೆಸರಲ್ಲಿ ಜಾಗ ಪಂಚಾಯತಿ ಹೆಸರಲ್ಲಿ 9 10 ಇದ್ರೆ ಮಾತ್ರ ಸಮುದಾಯ ಭವನಕ್ಕಾಗ್ಲಿ ಯಾವ್ದಕ್ಕಾಗ್ಲಿ ಶಾಂಕ್ಷನ್ ಆಗೋದು, ಇಲ್ದಿದ್ರೆ ಆಗೋದಿಲ್ಲ. ಆಮೇಲೆ 2 ವರ್ಷ ಆಗಿರ್ಬೇಕು, ಸಂಘ ರಿಜಿಸ್ಟರ್ ಆಗಿ ಆಡಿಟ್ ಆಗಿರ್ಬೇಕು. ಆಡಿಟ್ ಆಗಿದ್ರೆ ಮಾತ್ರನೇ ಅದಕ್ಕೇನೋ ದುಡ್ಡು ಬಿಡುಗಡೆ ಮಾಡ್ತಾರೆ. ಈಗ ತಾಲೂಕ್ ಕೇಂದ್ರ ಅಂತಂದ್ರೆ 25 ಲಕ್ಷ, ಪಂಚಾಯತಿ ಲೆವೆಲ್ ಅಲ್ಲಿ 10 ಲಕ್ಷ.
ಈ ಲೋಕಲ್ ಏನಿದ್ದಾರೋ ನಮ್ಮ ಅನ್ಯ ಕುಲ ಬಾಂಧವರು ನಮ್ಮೊಂದು ಈ ಒಂದು ಜಾಗ ಕೊಟ್ಟಿದ್ದಾರೆ, ಬಹಳ ಸಂತೋಷ ವಿಚಾರ. ಯಾಕೆಂದ್ರೆ ನಮ್ಮ ಈ ಯಾವುದೇ ಊರಿಗೆ ಹೋದ್ರು ನಮ್ಗೆ 2-3 ಮನೆ ಮಾತ್ರ ನಮ್ಮ ಸಮಾಜಕ್ಕೆ ಗುರುತಿಸಿ ಅನ್ಯ ಸಮಾಜದವರು, ಏ ನಿಮ್ ಮಡವಾಡ್ರು ಇದ್ದೀರಾ, ನೀವೊಂದು ಇಲ್ಲ ಇರಪ್ಪ, ನಮ್ಮ ಒಂದು ದೇವಸ್ಥಾನ ಮತ್ತೊಂದು ಏನೋ ಕಟ್ಕೊಂಡಿರಿ ಅಂತ ಬಹಳ ಸಂತೋಷ ವಿಚಾರ. ಈ ಒಂದು ಕಾರ್ಯಕ್ರಮನ ಗುದ್ಲಿ ಪೂಜೆನ ನಮ್ಮನ್ನೆಲ್ಲ ಕರೆದು ನಮ್ಮ ಸಮ್ಮುಖದಲ್ಲಿ, ನಮ್ಮ ಸ್ವಾಮೀಜಿ ಸಮ್ಮುಖದಲ್ಲಿ ಮಾಡಿದ್ದೀರಾ. ಇದೇ ರೀತಿ ಅರ್ಜೆಂಟ್ ಆಗಿ ಈ ಒಂದು ವರ್ಷದಲ್ಲಿ ಕಂಪ್ಲೀಟ್ ಆದ್ರೆ ನಮ್ಗೆಲ್ಲರೂ ಸಂತೋಷ. ಹಾಗೆ ಈಗ ನಮ್ಮ ರಮೇಶ್ ಅಣ್ಣವ್ರು ಹೇಳಿದ್ರು, ನಿಮ್ ಕೈಲಾಗಿ ಏನೋ ಒಂದು ಸಹಾಯ ಮಾಡಿ ಅಂತ. ನಾನು ಈ ಕಟ್ಟಡ ಸ್ಟಾರ್ಟ್ ಮಾಡಿ ಈ ಕಟ್ಟಡದ ರೂಪುರೇಷೆ ನನಗೆ ಗೊತ್ತಿಲ್ಲ, ನೀವೇನ್ ಮಾಡ್ತೀರಿ ನೋಡ್ಕೊಂಡು ಇಲ್ಲಿನ ನಾನು ಮಾತಾಡಿ ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಆಮೇಲೆ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ಗೆ ಈ ಒಂದು ಕಾರ್ಯಕ್ರಮ ಹೇಳಿ ಕರೆದು ಅವಕಾಶ ಕೊಡೋದು ನಿಮ್ಗೆ ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತು.
ಹಿರಿಯರಿಗೂ, ಹಿತೈಷಿಗಳಿಗೂ, ಸದಸ್ಯರಿಗೂ, ಪತ್ರಕರ್ತರಿಗೂ ಎಲ್ಲರಿಗೂ ವಂದಿಸ್ತಾ, ಒಂದು ಸರ್ಕಾರಿ ಖಾಲಿ ಜಾಗ ಇತ್ತು. ಈ ಸರ್ಕಾರಿ ಖಾಲಿ ಜಾಗಕ್ಕೆ ಅನೇಕ ಭೂಗಾರರ ಕಣ್ಣು ಬೀಳೋ ಟೈಮಲ್ಲಿ ಮೊನ್ನೆ ನಮ್ಮ ಸದಸ್ಯರು ನನ್ನ ಜೊತೆಗೂಡಿ ಎಲ್ಲ ಸದಸ್ಯರು ನನಗೆ ಜನದ ಸಮುದಾಯ ಎಲ್ಲ ಈ ನಮ್ಮ ಬೈಚಾಪುರದಲ್ಲಿರುವಂಥ ಸಮುದಾಯ ಎಲ್ಲ ಸಮುದಾಯಕ್ಕೂ ಈ ಜಾಗನ ನಾವು ಮೀಸಲಿಡಬೇಕು, ಈ ಜಾಗನ ಅದಕ್ಕಲ್ದಿರ ಇನ್ಯಾರಿಗೂ ದಕ್ಕಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಮುನಿಯಪ್ಪನವರು ಮೊದಲನೇದಾಗಿ ಧೈರ್ಯವಾಗಿ ಹೆಜ್ಜೆ ಇಟ್ಟು ಈ ಜಾಗನ ಉಳಿಸೋದಕ್ಕೆ ನಮ್ಮ ಮುನಿಯಪ್ಪನವರು ಪ್ರಥಮವಾಗಿ ಅವ್ರ ಧೈರ್ಯ ಮಾಡಿಕೊಂಡ ಮೇಲೆ ಈ ಮೂರು ಜಾತಿಗಳಿಗೆ ಎಲ್ಲರಿಗೂ ಸಮನಾಗಿ ಹಂಚ್ಕೊಳ್ಬೇಕು ಅಂತ ಎಲ್ಲರಿಗೂ ಸಮನಾಗಿ ಹಂಚೋದ್ರಲ್ಲಿ ನನಗೆ ಈ ಊರಿನ ಇರ್ತಕ್ಕಂಥ ಹಿರಿಯರು ಮತ್ತು ನಮ್ಮ ಸದಸ್ಯರು ಆಮೇಲೆ ಅಧಿಕಾರಿಗಳೆಲ್ಲನೂ ಒಗ್ಗೂಡಿಸ್ಕೊಂಡು ಈ ಮೂರು ಜನ ಹಂಚ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದೀರಿ. ಇನ್ನೇನಿದ್ರು ಇದನ್ನ ತಹಸೀಲ್ದಾರರು ತಾವೆಲ್ಲ ತಹಸೀಲ್ದಾರ್ ಗಮನ ತಗೊಂಬಂದು ಇದಕ್ಕೆ ಏನು ಮಡಿವಾಳ ಮಂಚ ಸ್ವಾಮಿ ಸೇವಾ ಟ್ರಸ್ಟ್ ಅಂತ ಮಾಡೋಣ ಅಂತ ಒಂದು ಅಂದ್ಕೊಂಡಿದ್ವಿ. ಆ ಸೇವಾ ಟ್ರಸ್ಟ್ ಹೆಸರಲ್ಲಿ ಈ ಜಾಗನ ಮಂಜೂರು ಮಾಡಿಸಿ ಮತ್ತು ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಎಷ್ಟೇ ಮಾಡಲಿ ಆ ದಾನಕ್ಕೆ ಮಾತ್ರ ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ. ಅದಕ್ಕಾಗಿ ಎಲ್ಲರೂ ನಿಮ್ಮ ಕೈಲಾದ ಸಹಾಯ ಮಾಡಿ ಒಳ್ಳೆ ಕೆಲಸ ಮಾಡಕ್ಕೆ ಹೊರಟವ್ರೆ ಅಂತ ಹೇಳಿ ನಮ್ಮ ರಾಜ್ಯ ಅಧ್ಯಕ್ಷ ಸಮೇತ ನಿಮ್ಮ ರಾಜ್ಯ ಸಂಘದಿಂದ ಆಗಲಿ ಇನ್ನೊಂದು ಮತ್ತೊಂದು ಏನೋ ನಮ್ಮ ಇಲ್ಲಿ ಒಂದು ಪಾಪ ಅವ್ರೇನೋ ಮಾಡಕ್ಕೆ ಹೊರಟವ್ರೆ ಊರಿನವರು, ಅವರೆಲ್ಲರಿಗೂ ಒಂದು ಸ್ವಲ್ಪ ಸಹಾಯ ಮಾಡಬೇಕು, ಅವ್ರ ಜೊತೆಗೆ ಇರಬೇಕು ಅಂತೇಳಿ ನಾನು ಈ ಸಮಾಜ ಮುಖಂಡನಾಗಿ ನಾನು ಶಕ್ತಿ ಮೀರಿ ನಾನು ಹೇಳಿದ್ದೀನಿ ಆಲ್ರೆಡಿ, ನಾನು ಶಕ್ತಿ ಮೀರಿ ನಾನು ಸಹಾಯ ಮಾಡ್ತೀನಪ್ಪ ಅಂತ ನಾನು ಮಾಡ್ತೀನಿ. ನಾನು ಹಿಂದೆ ಆವತ್ತಿಯಲ್ಲಿ ಹೊರಟಾಗ ಪೂಜೆ ಮಾಡಿದ ನಾನು ಅವತ್ತೇ ನಂಜಪ್ಪ ಕಾಸು ಕೊಟ್ಟು ಒಳ್ಳೆ ಇತ್ತೀಚೆಗೆ ಪ್ರಾರಂಭ ಆಗಿ ನಿಮ್ಮದು ಶುರು ಮಾಡಿ ಇವತ್ತೇ ಕೆಲಸ ಅದು ಹಂಗೆ ಒಳ್ಳೇದಾಯ್ತು, ಒಳ್ಳೆ ದೇವಸ್ಥಾನ ಆಯ್ತು ಅದು. ಹಂಗೆ ಇಲ್ಲಿನೂ ಇವತ್ತು ನಾನೇನು ಹೇಳಲ್ಲ, ಇವತ್ತು ನಾನು ಪಾಯ ಹೊಡೆಯೋಕ್ಕೆ ನಾನು ಇವತ್ತೇನೋ ನನ್ನ ಕೈಲ ಸಹಾಯ ಮಾಡ್ಕೋತೀನಿ. ಪಾಯ ಶುರು ಮಾಡಲಿ ನಾಳೆ ಹಿಂಗೆ ಕೆಲಸ ನಡೆದು.
news Karnataka ನಂಬರ್ 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.